ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ನಮ್ಮದೊಂದು ಸಂಕಲ್ಪ. ಪ್ರತಿ ಗುರುವಾರವೂ ಕೂಡ ವಿವಿಧ ರಾಯರ ಮಠಗಳ ದರ್ಶನ ಮಾಡಬೇಕು, ರಾಯರ ಚರಿತ್ರೆಯನ್ನ ಸಾರಬೇಕು, ರಾಯರ ಮಹಿಮೆಯನ್ನ ಕೊಂಡಾಡಬೇಕು ಹಾಗೂ ರಾಯರಲ್ಲಿ ಜಪ ಮಾಡಬೇಕು ಅಂತೇಳಿ. ಈಗಾಗಲೇ ನಾವು 102ರಿಂದ 103 ಮಠಗಳ ದರ್ಶನ ಮಾಡಿ ಮತ್ತಷ್ಟು ಮಠಗಳನ್ನು ನಾವು ವಿಶ್ವಾದ್ಯಂತ ರಾಯರ ಮಠದರ್ಶನ ಮಾಡಬೇಕು ಅನ್ನುವಂತಹ ಹಂಬಲ ತಮ್ಮ ಒಂದು ಆರೈಕೆ ಕೂಡ ನಮ್ಮೊಂದಿಗೆ ಇರಲಿ ಅನ್ನುತ್ತಾ ಈ ಒಂದು 21 ದಿವಸಗಳ ಒಂದು ಸಂಕಲ್ಪ ಸೇವೆಯನ್ನು ನಾನು ಹೇಳ್ಕೊಡ್ತೇನೆ. ರಾಯರ ಒಂದು 21 ದಿವಸದ ಸಂಕಲ್ಪವನ್ನ ಹೇಗೆ ಮಾಡೋದು ಅಂತೇಳಿ. ಈಗಾಗಲೇ ನೀವು ಆರಾಧನೆಯ ಸಮಯದಲ್ಲೂ ಕೂಡ ಈ 21 ದಿವಸದ ಒಂದು ಸಂಕಲ್ಪ ಸೇವೆಯನ್ನ ಮಾಡ್ಬೋದು. ಇಲ್ಲ ಆರಾಧನೆ ಹೊರತಾಗಿ ಬೇರೆ ದಿವಸ ಕೂಡ ನೀವು 21 ದಿವಸದ ಒಂದು ಸಂಕಲ್ಪವನ್ನು ಕೂಡ ಮಾಡಬಹುದು. ಹಾಗಾಗಿ ಈ ಒಂದು ಸುದಿನ 22 ಜುಲೈ 2025ರಿಂದ ಆಗಸ್ಟ್ 11ರವರೆಗೂ 21 ದಿವಸಗಳಾಗುತ್ತೆ. ಈ ಒಂದು 21 ದಿವಸಗಳಲ್ಲಿ ನೀವೆಲ್ಲ ಮಾಡಬಹುದು ವ್ರತವನ್ನ ಅನ್ನೋದಾದ್ರೆ, ವ್ರತದ ಸಂಕಲ್ಪ ಹೇಗಿರಬೇಕು, ಈ ವಿಶೇಷವಾಗಿ ಒಂದು ರಾಯರ ಆರಾಧನೆ 354ನೇ ಆರಾಧನೆ ಏನು ಬರ್ತಿದೆ, ಹೇಗೆ ಮಾಡಬೇಕು ವ್ರತ ಮಾಡಬೇಕು ಅಂದರೆ ಒಂದು ಎಚ್ಚರವಾಗಿ ಮತ್ತೊಮ್ಮೆ ಹೇಳ್ತಿದ್ದೇನೆ, ಇದು 21 ದಿವಸಗಳ ವ್ರತ ಯಾವಾಗಾದರೂ ಮಾಡಬಹುದು ಮತ್ತು ವಿಶೇಷವಾಗಿ ಆರಾಧನೆಯ ದಿವಸ ಇವತ್ತಿನಿಂದ ಕೂಡ ನೀವು ಮಾಡಬಹುದು. ಹಾಗಾಗಿ ಒಂದು ವ್ರತದ ಸಂಕಲ್ಪ ನಿಯಮ ಹೇಗೆ ಮಾಡಬೇಕು ಅನ್ನೋದಾದ್ರೆ, ನಿಮ್ಮ ಹತ್ತಿರದ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಒಂದು ಕಾಯನ್ನು ತೆಗೆದುಕೊಂಡು ಆ ಕಾಯಿಯ ಒಂದು ಸಂಕಲ್ಪವಾಗಿಟ್ಕೊಂಡು ಆ ಆಚಾರ್ಯರಿಂದ ಒಂದು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ತರಬೇಕು. ಮನೆಯಲ್ಲಿ ದೇವರ ಕೋಣೆಯಲ್ಲಿ ಅದನ್ನ ಕಾಯನ್ನು ಇಟ್ಟು ಅದನ್ನ ತರುವ ಮೊದಲೇ ಒಂದು ಸ್ವಚ್ಛವಾಗಿಡಬೇಕು. ಆ ಕಾಯಿಯಲ್ಲಿಡ್ತಿರೋ ಆ ಜಾಗ ಪೂರ್ಣವಾಗಿ ದೇವರ ಮನೆಯಲ್ಲಿಟ್ಟು ಅಲ್ಲಿ ನೆಲೆಸಬೇಕು. ಹಾಗಾಗಿ ಇಲ್ಲಿಂದ 21 ದಿನಗಳವರೆಗೆ ಕೆಲವರು ಕಷ್ಟ, ಕೆಲವರು ಆಫೀಸ್ಗೆ ಹೋಗೋರಿಗೆ ಕಷ್ಟ ಆಗುತ್ತೆ. 21 ದಿವಸಗಳು ಕೂಡ ಕೆಲವೊಬ್ರು ಚಪ್ಪಲಿನ ಧರಿಸದೆ ವ್ರತ ಮಾಡ್ತಾರೆ, ಮತ್ತು ಕೆಲಸಕ್ಕೆ ಹೋಗೋರು ಹಾಕ್ಲೇಬೇಕಾಗತ್ತೆ, ಅದೇನೋ ಪರವಾಗಿಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂದರೆ ಹೊರಗಿನ ಯಾವ ತಿಂಡಿಯನ್ನು ತಿನ್ನೋ ಹಾಗಿಲ್ಲ, ಕರಿದ ಪದಾರ್ಥವನ್ನು ತಿನ್ನೋ ಹಾಗಿಲ್ಲ. ಈ 21 ದಿವಸ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸುವಂತಿಲ್ಲ. ಮತ್ತು ಐದನೇದಾಗಿ ರಾಯರಿಗೆ ಪ್ರದಕ್ಷಿಣೆ ಹಾಕುವಷ್ಟು ಮಣೆ ಹಾಕಿ ಇಟ್ಟಿರಬೇಕು. ಆ ರಾಯರ ಫೋಟೋ ಆಗಲಿ, ಇಲ್ಲ ನಿಮ್ಮಲ್ಲಿ ಪರಿಮಳ ಗ್ರಂಥ ಆಗಲಿ, ರಾಯರ ವಿಗ್ರಹವಾಗಲಿ, ಒಂದು ಪ್ರದಕ್ಷಿಣೆ ಹಾಕುವಂತಹ ಜಾಗ ಇಟ್ಟು ಮಾಡಬೇಕು. ಈ ಪ್ರದಕ್ಷಿಣೆಯನ್ನು ತಿರುಗುವಂತಹ ಜಾಗ ಮಾಡಿಕೊಂಡು ಅಲ್ಲಿಯೇ ಪ್ರದಕ್ಷಿಣೆಯನ್ನು 21 ದಿವಸ ಕೂಡ ಪ್ರದಕ್ಷಿಣೆ ಹಾಕಬೇಕು. ಮತ್ತು ಮನೆಯಲ್ಲಿ ಮಾಡಿದಂತಹ ಅಡುಗೆಯನ್ನು ಪ್ರಸಾದವನ್ನಾಗಿ ಮೊದಲು ರಾಯರಿಗೆ, ನಂತರ ತಾವು ಮನೆಯಲ್ಲ ಎಲ್ಲರೂ ಕೂಡ ಸೇವಿಸಬೇಕು. ಮತ್ತು 21 ದಿನಗಳವರೆಗೂ ಕೂಡ ಚಾಪೆ ಹಾಸಿಕೊಂಡು ನೆಲದ ಮೇಲೆ ಮಲಗಬೇಕು, ಮಂಚದ ಮೇಲೆ ಮಲಗೋ ಹಾಗೆ ಇಲ್ಲ. ಮತ್ತು ಮುಂಜಾನೆ ಮತ್ತು ಸಾಯಂಕಾಲ ಎರಡು ಸಮಯ ಕೂಡ ಸ್ನಾನ ಮಾಡಬೇಕು. ಪೂಜೆಯನ್ನು ಕೂಡ ಎರಡೂ ಸಮಯವನ್ನು ಮಾಡಬೇಕು. ಮತ್ತು ಆದಷ್ಟು ಮೊಬೈಲ್, TV ಅನ್ನು ತ್ಯಜಿಸಬೇಕು. ದೇವರ ಮೂವಿ ನೋಡಬಹುದು, ಹಾಡು ಹೇಳ್ಕೋಬಹುದು, ಆದರೆ ಹೊರಗಿನ ಜಾಸ್ತಿ ತಿರುಗೋ ಹಾಗಿಲ್ಲ. ವೈಯಕ್ತಿಕ ಕೆಲಸ ಇದ್ದರೆ ಅವಶ್ಯಕವಾಗಿ ಹೋಗಿ ಬನ್ನಿ. ಆದಷ್ಟು ಹೊರಗಿನ ಜನ ಹತ್ರ ಮಾತಾಡೋದು ಬಿಡಿ. ದೇವರ ಜ್ಞಾನದಲ್ಲಿ ಇರುವಂತಹ ಒಂದು ವ್ರತವನ್ನು ಮಾಡಿಕೊಳ್ಳಿ. ಮತ್ತು 21 ದಿನಗಳ ಕಾಲ ನಿಮಗೆ ಶಾಸ್ತ್ರಾನುಸಾರ ನಿಮ್ಮ ಇಚ್ಛಾಪೂರ್ವಕವಾಗಿ ಭಕ್ತಿಯಿಂದ ತುಪ್ಪದ ದೀಪವನ್ನು ಹಚ್ಚಿ 21 ದಿವಸದವರೆಗೆ ಹಚ್ಚಬೇಕು. ದೀಪವನ್ನು ಹಚ್ಚಿ ಮೇಲೆ ಅದನ್ನು ಇನ್ನೊಂದೇನಪ್ಪ ಅಂದರೆ, ತುಪ್ಪ ದೀಪ ಹಚ್ಚಿದ ಮೇಲೆ ಬೇರೆ ಎಣ್ಣೆಯನ್ನು ತಾಗಿಸ್ಬಾರ್ದು. ತುಪ್ಪದ ದೀಪಕ್ಕೆ ಬೇರೆ ಎಣ್ಣೆ ಯಾವುದೇ ತಾಗಿಸ್ಬಾರ್ದು. ಸೊ ತುಪ್ಪದ ಎಣ್ಣೆ ಮಾತ್ರ, ತುಪ್ಪದ ದೀಪ ಮಾತ್ರ ಇರಲಿ. ಮತ್ತು 21 ದಿನ ವ್ರತ ಸಮಾಪ್ತಿಯಾದ ದಿವಸ 5 ಜನ ಸುಮಂಗಲರಿಗೆ ಮಡಲಕ್ಕಿಯನ್ನು ಕಟ್ಟಿ ರಾಯರ ಪ್ರಸಾದವನ್ನು ನೈವೇದ್ಯಕ್ಕೆ ಇಟ್ಟಿರ್ತೀರ, ಅದನ್ನು ಕೂಡ ಅವರಿಗೆ ಕೊಡಿ. ಮತ್ತು 21 ದಿನ ವ್ರತ ಸಂಕಲ್ಪ ಮಾಡಿದ ಫಲ ಕಾಯಿಯನ್ನು ಮನೆಯವರೆಲ್ಲರೂ ಕೂಡ, ಮನೆಯ ನಿಮ್ಮ ಸದಸ್ಯರೆಲ್ಲರೂ ಕೂಡ ಒಂದು ಅಡುಗೆಗೆ ಸಿಹಿಯಾದಂತಹ ಅಡುಗೆಗೆ ಬಳಸಿಕೊಂಡು ಆ ಕಾಯನ್ನು ಬಳಸ್ಕೊಳ್ಳಿ. ಮತ್ತು ರಾಘವೇಂದ್ರ ಸ್ವಾಮಿಗಳ ಪೂಜೆ ಹೇಗೆ ಮಾಡಬೇಕು ಅನ್ನೋದಾದರೆ, ಶ್ರೀ ಗುರುರಾಜರ ಫೋಟೋವನ್ನು ಮತ್ತು ಪಾದುಕೆ ಇದ್ದರೆ ಪಾದುಕೆ, ಇಲ್ಲ ಅವರ ಒಂದು ಪರಿಮಳ ಗ್ರಂಥ ಏನಿದೆ ಅದ್ರ ಕೂಡ ಇಟ್ಟು ನೀವು ಪೂಜೆ ಮಾಡಬಹುದು. ಒಂದು ಮಣೆ ಮೇಲೆ ಇಟ್ಟು ಸ್ನಾನವಾದ ಬಳಿಕ ಒಂದು ಭಾವಚಿತ್ರದ ಮೇಲೆ ಮತ್ತು ಒಂದು ಪಾದುಕೆ ಏನಿರುತ್ತೆ, ಅಕಸ್ಮಾತ್ ಪರಿಮಳ ಗ್ರಂಥ ಏನಿರುತ್ತೆ ಅದು ಮುಂದೆ ತುಪ್ಪದ ದೀಪವನ್ನು ಎರಡೂ ಬದಿಯಲ್ಲಿ ಹಚ್ಚಿಟ್ಟು ಮಂತ್ರಾಕ್ಷತೆ ಹೂಗಳಿಂದ ಪೂಜಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಗಂಧಂ ಸಮರ್ಪಯಾಮಿ ಅಂತೇಳಿ ಗಂಧವನ್ನು ಇಡಬೇಕು. ಶ್ರೀ ರಾಘವೇಂದ್ರಾಯ ನಮಃ ಅಕ್ಷತಾನ್ ಸಮರ್ಪಯಾಮಿ ಅಂತ 2 ಬಾರಿ ಮಂತ್ರಾಕ್ಷತೆಯನ್ನು ಏರಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೂವನ್ನು ಏರಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಧೂಪ ಮಾಗ್ರಾಂ ಯಾಮಿ ಅಂತೇಳಿ ಅಗರಬತ್ತಿ ಅಥವಾ ಧೂಪವನ್ನು ತೋರಿಸ್ಬೇಕು. ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ನೈವೇದ್ಯವನ್ನು ಸಮರ್ಪಯಾಮಿ ಅಂತ ಹೇಳಬೇಕು. ಈ ಹಣ್ಣು, ಹಾಲು, ಕಲ್ಸಕ್ಕರೆ, ತೆಂಗು ನೈವೇದ್ಯವನ್ನು ಮಾಡಬಹುದು. ಮತ್ತು ಶ್ರೀ ರಾಘವೇಂದ್ರಾಯ ನಮಃ ಮಹಾನಿಜಾನಂ ಸಮರ್ಪಯಾಮಿ, ಮಹಾನಿಜಾನಂ ಸಮರ್ಪಯಾಮಿ ಅಂದರೆ ಕರ್ಪೂರದಿಂದ ಆರತಿಯನ್ನು ಬಿಡಬೇಕು. ಮತ್ತು ಶ್ರೀ ರಾಘವೇಂದ್ರಾಯ ನಮಃ ಪುಷ್ಪಾಂಜಲಿ ಸಮರ್ಪಯಾಮಿ, ಹೂವು ಮತ್ತು ಮಂತ್ರಾಕ್ಷ ಮತ್ತೆ ಹೇರಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಪ್ರದಕ್ಷಿಣಾಂ ನಮಸ್ಕಾರಂ ಸಮರ್ಪಯಾಮಿ ಅಂತೇಳಿ, ಅಂದರೆ ಗಂಡಸರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು, ಹೆಂಗಸರು ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಪ್ರದಕ್ಷಿಣಾ ನಮಸ್ಕಾರ ಮಾಡುವಾಗ ಈ ಒಂದು ಭಕ್ತಿಯಿಂದ ಈ ಮಂತ್ರವನ್ನ ಹೇಳಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಆಮೇಲೆ ಭಕ್ತಿಯಿಂದ ಕೈ ಜೋಡಿಸಿ ಆ ಒಂದು ಫೋಟೋ ಮುಂದೆ, ಭಾವಚಿತ್ರದ ಮುಂದೆ, ಪರಿಮಳ ಗ್ರಂಥದ ಮುಂದೆ ನಿಂತು ಜಪಿಸಬೇಕು. ಪುರುಷರು 108 ಬಾರಿ ಹಾಗೂ ಸ್ತ್ರೀಯರು ಕೂಡ 108 ಬಾರಿ ಜಪಿಸಬೇಕು. ಏನಪ್ಪಾ ಅಂದ್ರೆ ಪುರುಷರು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಬೇಕು, ಸ್ತ್ರೀಯರು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಬೇಕು. 108 ಸಾರಿ ಜಪಿಸಿ ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರವನ್ನು ಜಪಿಸಿ. ಇಲ್ಲಿ ಯಾವುದೇ ಈ ಮಂತ್ರ ಹೇಳಲಿಕ್ಕೆ ಯಾವುದೇ ಧರ್ಮ, ವಯಸ್ಸು, ಲಿಂಗ, ಜಾತಿ, ಕುಲ, ಭೇದ ಯಾವುದೇ ಭಾವ ಇರೋದಿಲ್ಲ. ಎಲ್ಲರೂ ಕೂಡ ಈ ರಾಘವೇಂದ್ರ ಜಪವನ್ನ ಜಪಿಸ್ಬೋದು. ಈ ಭಕ್ತರೆಲ್ಲ ಏನಪ್ಪ ಕೇಳ್ಕೋಬೇಕು ಅಂದ್ರೆ ಸಹನೆ, ತಾಳ್ಮೆ ಕಲಿಸಿ, ಕ್ರೋಧ, ದ್ವೇಷ ಬುದ್ಧಿಯನ್ನ ಬಿಡಿಸಿ ಸದಾಕಾಲವೂ ಕೂಡ ನಿನ್ನ ಜ್ಞಾನದಲ್ಲಿರಿಸು ಅಂತೇಳಿ ಅದು ಕೇಳ್ಕೋಬೇಕು. ಅದರಿಂದ ಈ ಒಂದು ಜಪಾಲಯು ಕೂಡ ಆದಷ್ಟು ಬೇಗ ನಿಮ್ಮೊಂದಿಗೆ ಬರುತ್ತೆ. ಅದರಲ್ಲಿ 3 ಗುರುಗಳ ಸಂಗಮವಾಗುತ್ತೆ. ಅದು ಯಾವ ಗುರುಗಳು ಅಂತ ಹೇಳ್ತೇನೆ. ಆ ಜಪಾಲಯಕ್ಕೆ ಅಧಿಕೃತವಾಗಿ ಒಂದು ವೆಬ್ಸೈಟ್ ಕೂಡ ಬರ್ತಿದೆ ಹಾಗೂ ನಿಮಗೆ ಆ ಒಂದು ಅಲ್ಲಿಯ ಸೇವೆ ಮಾಡಲಿಕ್ಕೆ ಅವಕಾಶ ದೊರೆತಿದೆ. ಎಲ್ಲರೂ ಕೂಡ ಒಂದಾಗಿ ಜಪಾಲಯದ ನಿರ್ಮಾಣಕ್ಕೆ ಬರೀ ಆ ಗುರುಗಳ ಒಂದು ಆರಾಧನೆ ಅಷ್ಟೇ ಅಲ್ಲ, ಇಲ್ಲಿ ಸಾಮಾಜಿಕವಾದಂತಹ ಕೆಲಸನೂ ಕೂಡ ಆಗುತ್ತೆ, ಅನ್ನದಾನ ಆಗುತ್ತೆ, ಮತ್ತೆ ಶಿಕ್ಷಣಕ್ಕೆ ಸಹಾಯ ಮಾಡಲಾಗುತ್ತೆ, ಮತ್ತೆ ಹಸಿದಂತಹ ಇವರಿಗೆ ಅನ್ನ ಸಂತರ್ಪಣೆ ಆಗುತ್ತೆ, ಮತ್ತೆ ನೋವಿನಲ್ಲಿರುವಂತಹ ತಾಯಿಗೆ ಒಂದು ಆರ್ಥಿಕ ಸಹಾಯ ಕೂಡ ಆಗುತ್ತೆ. ತಾವೆಲ್ಲರೂ ಕೂಡ ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿದ್ರೆ ಅದರ ಒಂದು ತುಣುಕು ಭಾಗವನ್ನ ನಿಮ್ಮ ಭಕ್ತಿಯಿಂದ ಜಪಾಲಯಕ್ಕೆ ಅರ್ಪಿಸಿ ಒಂದು ಸಮಾಜದ ಉದ್ಧಾರವಾಗುತ್ತೆ. ಹಾಗೂ ರಾಘವೇಂದ್ರ ಜಪಾಲಯ, ಈ ಜಪಾಲಯದ 108 ಕೋಟಿ ಜಪಮಂತ್ರ ಜಪ ಏನಿದೆ ಅದು ಕೂಡ ಒಂದು ನಿರ್ವಿಘ್ನವಾಗಿ ಆಗ್ಲಿ ಅಂತ ತಮ್ಮೆಲ್ಲರಿಗೂ ಬೇಡ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.